ಎಸ್ಎನ್ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ. 10ನೇ ತರಗತಿ ಪರೀಕ್ಷೆಯಲ್ಲಿ ಚಿಂತಾಮಣಿಯ ಎಸ್ಎನ್ಆರ್ ಅಕಾಡೆಮಿಯ ಶಾಲೆಯ ವಿದ್ಯಾರ್ಥಿ ಕುಶಾಲ್ ರವರು 625ಕ್ಕೆ 620 ಅಂಕ ಪಡೆದು ತಾಲೂಕಿಗೆ ಟಾಪರ್, ಜಿಲ್ಲೆಗೆ ಮೂರನೇ ಟಾಪರ್ ಹಾಗೂ ರಾಜ್ಯಕ್ಕೆ ಆರನೇ ರ್ಯಾಂಕ್ ಪಡೆದಿರುವ ಎಸ್ಎನ್ಆರ್ ಅಕಾಡೆಮಿ ಶಾಲೆಗೆ 24-25ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ಇಂದೇ ಸಂಪರ್ಕಿಸಿ ಎಸ್ಎನ್ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ.
Hey guys, welcome to SNR Academy. This is Madhurima.
This is Mokshita.
And we'll be your two guides for today.
So let's move on. Welcome to SNRA.
Imagine a school that can educate you from all the levels, preschool all the way to the senior high school.
The preschool department is committed to provide a happy and stimulating environment for students for holistic development.
Education is not the preparation of life. Education itself is the life. Here SNRA, we started in the year in 2017. Our main motto is to give the world-class education the rural area, the suburban area like our Chintamani. Here at SNRA, we are following the Finland-based education system. So Finland-based education system is considered to be as the world best education system. It is activity-based. The children are taught on the activities along their curricular. The teachers also trained with the activities and they are child friendly. Here we are creating the stress-free environment for the children. We are following this education along with the co-curricular activities like karate, dance, yoga and skatings and classical dance also.
ಮುಂಗಾರು ಮಳೆ ಈಗಾಗಲೇ ಶುರುವಾಗಿದ್ದು, ತಾಲೂಕಿನಾದ್ಯಂತ ಕೃಷಿ ಚಟುವಟಿಕೆಗಳು ಪ್ರಾರಂಭವಾಗಿವೆ. ರೈತರಿಗೆ ರಸಗೊಬ್ಬರಗಳ ಅವಶ್ಯಕತೆ ಹೆಚ್ಚಾಗುತ್ತೆ. ಆದ್ದರಿಂದ ಯಾವುದೇ ರೀತಿಯಲ್ಲಿ ರೈತರಿಗೆ ತೊಂದರೆ ಆಗದಂತೆ ರಸಗೊಬ್ಬರ ಮಾರಾಟ ಮಾಡಿ ಎಂದು ಕೃಷಿ ಸಹಾಯಕ ನಿರ್ದೇಶಕ ಶ್ರೀನಿವಾಸರವರು ಸೂಚಿಸಿದರು.
ಚಿಂತಾಮಣಿ ನಗರದ ಕೃಷಿ ಇಲಾಖೆ ಕಚೇರಿಯಲ್ಲಿ ಮುಂಗಾರು ಹಂಗಾಮು ಪೂರ್ವ ಸಿದ್ಧತೆ ಕುರಿತು ಕೃಷಿ ಪರಿಕರಗಳ ಮಾರಾಟಗಾರರಿಂದ ಹಮ್ಮಿಕೊಂಡಿದ್ದ ಸಭೆಯಲ್ಲಿ ಕೃಷಿ ಸಹಾಯಕ ನಿರ್ದೇಶಕ ಶ್ರೀನಿವಾಸರವರು ಭಾಗವಹಿಸಿ ಮಾತನಾಡಿ, ಸಮಯಕ್ಕೆ ಸರಿಯಾಗಿ ತಮ್ಮ ಅಂಗಡಿಗಳಿಗೆ ರಸಗೊಬ್ಬರಗಳನ್ನು ಪೂರೈಸಿಕೊಂಡು ಯಾವುದೇ ಸಮಸ್ಯೆ ಆಗದಂತೆ ರೈತರಿಗೆ ಕಾಲಕಾಲಕ್ಕೆ ರಸಗೊಬ್ಬರಗಳನ್ನು ಪೂರೈಸಿ ಎಂದು ಸೂಚಿಸಿದ ಅವರು, ತಾಲೂಕಿನ ಎಲ್ಲ ರಸಗೊಬ್ಬರ ಮಳಿಗೆಗಳ ಬಳಿ ತಮ್ಮ ತಮ್ಮ ಮಳಿಗೆಯಲ್ಲಿ ಯಾವ ಯಾವ ಗೊಬ್ಬರ ದೊರೆಯುತ್ತೆ ಹಾಗೂ ಗೊಬ್ಬರದ ಬೆಲೆ ಎಷ್ಟು ಎಂದು ಪ್ರತಿಯೊಬ್ಬ ಮಾರಾಟಗಾರರು ತಮ್ಮ ಮಳಿಗೆ ಮುಂಭಾಗದಲ್ಲಿ ಗೋಡೆಗೆ ಬೆಲೆಯ ಬೋರ್ಡ್ ಅಂಟಿಸಬೇಕು, ಇಲ್ಲ ಬರೆಯಬೇಕು. ಇನ್ನು ಹಲವು ರಸಗೊಬ್ಬರ ಮಳಿಗೆಗಳಲ್ಲಿ ಕಂಪ್ಯೂಟರ್ ಬಿಲ್ ಕೊಡುತ್ತಿಲ್ಲವೆಂದು ಹಲವು ದೂರುಗಳು ಬಂದಿವೆ. ದೂರುಗಳ ಅನ್ವಯ ಕ್ರಮವೂ ಜರುಗಿದೆ. ಆದರೆ ಈಗ ರಸಗೊಬ್ಬರಗಳ ಬೇಡಿಕೆ ಜಾಸ್ತಿ ಇದ್ದು ಪ್ರತಿಯೊಬ್ಬರು ತಪ್ಪದೇ ಪ್ರತಿ ತೂಕದ ಮೂಟೆಗೂ ಸಹ ಬಿಲ್ ಕಡ್ಡಾಯವಾಗಿ ಪಾವತಿಸಬೇಕು, ಇಲ್ಲವಾದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದೆಂದರು. ಕೃಷಿ ಚಟುವಟಿಕೆಗಳು ಪ್ರಾರಂಭವಾಗಿದ್ದು ತಾಲೂಕಿನಲ್ಲಿ ಸಣ್ಣ ರೈತರ ಸಂಖ್ಯೆ ಹೆಚ್ಚಿದೆ. ಆದ್ದರಿಂದ ಬಡ ರೈತರಿಗೆ ಯಾವುದೇ ಸಮಸ್ಯೆ ಆಗದಂತೆ ರಸಗೊಬ್ಬರಗಳ ಪೂರೈಕೆ ಆಗಲಿ ಎಂದರು. ಈ ಸಂದರ್ಭದಲ್ಲಿ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ಜಿಲ್ಲಾಧ್ಯಕ್ಷ ಶಿವಣ್ಣ, ಕೃಷಿ ತಾಂತ್ರಿಕರಾದ ನಾರಾಯಣ ರೆಡ್ಡಿ, ಪ್ರಸನ್ನ ಸೇರಿದಂತೆ ತಾಲೂಕಿನ ಹಲವು ರಸಗೊಬ್ಬರ ಮಾರಾಟಗಾರರು ಹಾಜರಿದ್ದರು. ಮೂನ್ ಸ್ಟಾರ್ ಲ್ಯಾಂಡ್ ಡೆವಲಪರ್ಸ್ ಮತ್ತು ಬಿಲ್ಡರ್ಸ್, ಕೆಆರ್ ಬಡಾವಣೆ, ಚಿಂತಾಮಣಿ. ಶಿಡ್ಲಘಟ್ಟ ಚಿಂತಾಮಣಿ ಮುಖ್ಯ ರಸ್ತೆಯ ವೈ ಹುಣಸೇನಹಳ್ಳಿ ಗೇಟ್ನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಸಿಂಗಾಪುರ ಲೇಔಟ್ನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, ಗ್ರಾಮ ಪಂಚಾಯಿತಿ ಇ ಸ್ವತ್ತು ಖಾತೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಅನುಮೋದಿತ ನಿವೇಶನಗಳು ದೊರೆಯಲಿವೆ. ನಮ್ಮ ಸಿಂಗಾಪುರ ಲೇಔಟ್ನಲ್ಲಿ ಗೇಟೆಡ್ ಸಮುದಾಯ ಪ್ರವೇಶ ಕಮಾನು, ಸಿಸಿ ರಸ್ತೆ, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ರಸ್ತೆಯ ಅಡಿಯಲ್ಲಿ ಎಲೆಕ್ಟ್ರಿಕಲ್ ಕೇಬಲ್, ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, ವಾಕಿಂಗ್ ಪಾತ್, ಮಕ್ಕಳ ಆಟದ ಮೈದಾನ, ಹೊರಾಂಗಣದ ಸುತ್ತ ಕಾಂಪೌಂಡ್ ಗೋಡೆ, ಒಳಚರಂಡಿ ಸಂಸ್ಕರಣಾ ಟ್ಯಾಂಕ್, ಪಾದಚಾರಿ ಮಾರ್ಗ, ಮಳೆ ನೀರು ಕೊಯ್ಲು ಸೌಲಭ್ಯ, ಬ್ಯಾಂಕಿನ ಸಾಲ ಸೌಲಭ್ಯ, ಅಲಂಕಾರಿಕ ಗಿಡಗಳು ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿರುವ ಹಚ್ಚ ಹಸಿರಿನ ಬಡಾವಣೆಯಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ. Moon Star Land Developers and Builders, KR ಬಡಾವಣೆ, ಚಿಂತಾಮಣಿ.
ಬಿತ್ತನೆ ಬೀಜ, ರಸಗೊಬ್ಬರ ಎಸೆನ್ಷಿಯಲ್ ಕಮಾಡಿಟಿ ಆಕ್ಟ್ಗಳಿಗೆ ಬರ್ತಾ ಇರೋದ್ರಿಂದ ಅದರ ಉತ್ಪಾದನೆ ಆಗಲಿ, ಅದರ ದಾಸ್ತಾನು ಆಗಲಿ, ಮೂವ್ಮೆಂಟ್ ಆಗಲಿ, ಇವೆಲ್ಲ ರಿಸ್ಟ್ರಿಕ್ಟೆಡಲ್ಲಿರುತ್ತೆ. ನೀವು ಅದರ ಪ್ರಕಾರನೇ ಇ ವಾಯ್ಸ್ ಇಲ್ಲದೆ ಆಗಲಿ, ನಿಮ್ಮ ಸರಬರಾಜು ನಿಮ್ಗೆ ಅವಶ್ಯಕತೆ ಇಲ್ಲ ಅಂದರೆ ಮಾರಲೇಬಾರ್ದು. ಈಗ ಮೊಟ್ಟ ಮೊದಲನಾಗಿ ಹೇಳ್ಬೇಕಂದ್ರೆ, ನೀವು ಪರವಾನಿಗೆ ತಗೊಂಡಿರ್ತಾರೆ. ಪರವಾನಿಗೆ ರೈತರಿಗೆ ಕಾಣುವಂಗೆ, ಎದ್ದು ಕಾಣುವಂಗೆ ನಿಮ್ಮ ಮಾರಾಟ ಮಳಿಗೆಗಳಲ್ಲಿ ಪ್ರದರ್ಶಿಸಬೇಕು. ಅದೇ ರೀತಿ ನಿಮ್ಮ ರಸಗೊಬ್ಬರ ಆಗಲಿ, ಬಿತ್ತನೆ ಬೀಜ ಆಗಲಿ, ಪೆಸ್ಟಿಸೈಡ್, ಅಗ್ರೋ ಕೆಮಿಕಲ್ಸ್ ಅನ್ನು ಅಷ್ಟೇ ನೀವು ದಾಸ್ತಾನ ರೈತರಿಗೆ ಇಂಥದ್ದು ನಮ್ಮ ಹತ್ರ ಸರಬರಾಜಿದೆ, ದಾಸ್ತಾನು ಪಟ್ಟಿ ಮತ್ತು ದರಪಟ್ಟಿ ಸ್ಟಾಕ್ ಬೋರ್ಡ್ ಯಾವಾಗಲೂ ಪ್ರದರ್ಶಿಸಬೇಕು ಅಂಗಡಿ ಮುಂದೆ. ನೀವು ಬ್ಲ್ಯಾಕ್ ಬೋರ್ಡಲ್ಲಿ ಬರೀತಿರೋ ಯಾವುದ್ರಲ್ಲಿ ರೈತರು ಕಾಣಬೇಕು ನಿಮ್ಮ ಹತ್ರ ಏನು ಸ್ಟಾಕ್ ಇದೆ, ಅದರ ವ್ಯಾಲ್ಯೂ ಎಷ್ಟು, ಯೂನಿಟ್ ವ್ಯಾಲ್ಯೂ ಎಷ್ಟು, ಇದನ್ನು ಪ್ರದರ್ಶಿಸಬೇಕು. ಮತ್ತು ಸ್ಟಾಕ್ ಬುಕ್ ಮೇಂಟೈನ್ ಮಾಡಬೇಕು. ರೈತರಿಗೆ ರಸೀದಿ ಬಿಲ್ ಪುಸ್ತಕದಲ್ಲಿ ಬಿಲ್ಲನ್ನು ಇಶ್ಯೂ ಮಾಡಬೇಕು. ಇದು ಇಶ್ಯೂ ಮಾಡಿ ಅದರಲ್ಲಿ ಏನೇನೋ ಅಂಶಗಳಿರುತ್ತೋ, date of manufacture, lot number, date of expiry, ಇವು ಸೀಡ್ಸ್ಗೆ ಮತ್ತು ಪೆಸ್ಟಿಸೈಡ್ ಬರುತ್ತೆ. ಮತ್ತು ಅದರ ವ್ಯಾಲ್ಯೂ MRPಗಿಂತ ಮೇಲೆ ಯಾವುದೂ ಮಾರಬಾರ್ದು, ಅದು ನಿಷಿದ್ಧ. ನಮ್ಮ ಸೀಡ್ ಆಕ್ಟ್ ಆಗಲಿ, ಪೆಸ್ಟಿಸೈಡ್ ಆಕ್ಟ್ ಆಗಲಿ, ಪೆಸ್ಟಿಸೈಡ್ ಕಂಟ್ರೋಲ್ ಆಕ್ಟ್ ಮತ್ತು ಫರ್ಟಿಲೈಸರ್ ಕಂಟ್ರೋಲ್ ಆರ್ಡರ್ ಏನಿದೆಯೋ ಇವನ್ನು ಮೂರನ್ನು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಬೇಕು ಅಂತ ನಿಮಗೆ ಎಲ್ಲ ಲೈಸೆನ್ಸ್ ಇಶ್ಯೂ ಮಾಡಿ ಆ ಲೈಸೆನ್ಸನ್ನು ನೀವು ಸಕಾಲದಲ್ಲಿ ರಿನ್ಯೂವಲ್ ಮಾಡಬೇಕು, ಇಲ್ಲಾಂದ್ರೆ ಅಮೆಂಡ್ಮೆಂಟ್ ಮಾಡಬೇಕು, ಅದು ಮಾಡಿಸ್ಕೋಬೇಕು. ಈಗ ಕಳೆದ ಎಲ್ಲ ಡಿಸೆಂಬರ್ಗೆ ಎಲ್ಲ ಮುಗ್ದಿರುತ್ತೆ PC add ಮಾಡೋದು. ಈಗ ಎಲ್ಲ PC add ಮಾಡ್ಕೋಬೇಕು. ಆಲ್ರೆಡಿ ಏಪ್ರಿಲ್ ಮೇ ಆಯಿತು, ಮೇ ಎಂಡ್ ಆಗ್ತಾ ಇದೆ. PCಗಳಿಲ್ಲ ಇಲ್ಲದೆ ಮಾಡಿದ್ರೆ ಅದು ಅಪರಾಧ ಆಗುತ್ತೆ. ಮತ್ತೆ ಸೋಕಾಸ್ ನೋಟಿಸ್ ಕೊಡ್ತಾರೆ. ಈಗ ಇತ್ತೀಚೆಗೆ ವಿಜಿಲೆನ್ಸ್ ಅವರು ನಮಗೂ ಮಾಹಿತಿ ಇರಲ್ಲ, ಅವ್ರು ಬರ್ತಾ ಇರ್ತಾರೆ. ಅವ್ರು ಬಂದಾಗ ನೀವು ನ್ಯೂನತೆಗಳು ಕಂಡು ಬಂದಲ್ಲಿ ಅವರು ಡೈರೆಕ್ಟ್ ಆಗಿ ಆಕ್ಷನ್ ತಗೊಳ್ತಾರೆ. ಆಕ್ಷನ್ ತಗೊಂಡು ಸಸ್ಪೆಂಡ್ ಮಾಡಿದ್ರೆ ಮತ್ತೆ ರಿವೋಕ್ ಮಾಡೋಕ್ಕೂ ಆಗಲ್ಲ, ಆ ರಿನ್ಯೂವಲ್ ಮಾಡೋಕ್ಕೂ ಆಗಲ್ಲ. ಕನಿಷ್ಠ ಒಂದು ವರ್ಷ ಆ ಹೆಸರೇ ಎಂತ ತಗೊಳ್ಳೋಕ್ಕೆ ಆಗಲ್ಲ. ಅದಕ್ಕೆ PCಗಳು ಆಡ್ ಮಾಡ್ಕೊಳ್ಳಿ. ಮೊದಲು ಡಿಸೆಂಬರ್ ಹಿಂದೆ ಪರ್ಚೇಸ್ ಮಾಡಿದ್ರೆ ಮಾರಿ, ಡಿಸೆಂಬರ್ ಆದಮೇಲೆ ಏನಾದರೂ ತಗೋಬೇಕಂದ್ರೆ ನೀವು ಮೆಟೀರಿಯಲ್ ಇನ್ಪುಟ್ಸು ನೀವು PC ತಗೊಳ್ಳಿ. PC ಇಲ್ಲದೆ ನಾವು ಮಾರಲ್ಲ ಅಂತ ಅವರೇ PCನ ತಗೊಂಡು ಬರ್ತಾರೆ. PC amendment ಮಾಡೋಕ್ಕೆ ನಾವು ಈಸಿಯಾಗಿ ಪ್ರಾವಿಷನ್ ಮಾಡಿದ್ದೀವಿ. ಅದಕ್ಕೆ 100 ರುಪೀಸ್ ಏನಿರುತ್ತೆ, 200 ರುಪೀಸ್ ಅದು ಚಲನ್ ತುಂಬಿಸಿ ಇದು ಮಾಡಿದ್ರೆ ನಿಮ್ಗೆ ಅಮೆಂಡ್ಮೆಂಟ್ ಈಸಿ ಆಗಿದೆ. ಮೊದಲ ಟೈಪ್ ಏನಿಲ್ಲ, ಯಾರು ಡಿಲೇ ಮಾಡ್ತಾ ಇಲ್ಲ. ಏನಂದ್ರೆ ಸಕಾಲದಲ್ಲಿ ನಮ್ಮ ಸೇವೆಗಳು ರೈತರು ಒದಗಿಸ್ಬೇಕು. ಇದು ಸೀಸನ್ ಇರೋದ್ರಿಂದ ಸುಮಾರು 32,000 ಹೆಕ್ಟೇರ್ ನಮ್ಮ ಅಗ್ರಿಕಲ್ಚರ್ ಕ್ರಾಪ್ಸ್ ಬರ್ತಾ ಇದೆ. ಒಂದು 15,000 ಹೆಕ್ಟೇರ್ ತೋಟಗಾರಿಕೆ ಮತ್ತು ರೇಷ್ಮೆ ಅಷ್ಟು ಬರ್ತಾ ಇದೆ. ಟೋಟಲ್ 52,000 ಹೆಕ್ಟೇರ್ ಮುಂಗಾರಲ್ಲಿ ಬರ್ತಾ ಇರೋದ್ರಿಂದ ನಮಗೆ ಗೊಬ್ಬರಗಳ ಅವಶ್ಯಕತೆ ಇದೆ. ಈ ಗೊಬ್ಬರ ಗರಿಷ್ಠ ಬೆಳೆ ಒಳಗೇನೆ ಇರಬೇಕು, ಅದು MRP ಮೀರಬಾರ್ದು. ಮೀರಿ ಮಾರಿದ್ದಲ್ಲಿ ಕಾನೂನು ಕ್ರಮವಾಗಿ ನಿಮ್ಮ ಮೇಲೆ ಆಕ್ಷನ್ ತಗೋಬೇಕಾಗುತ್ತೆ. ಇದಕ್ಕೆ ತಾಲೂಕು ಆಡಳಿತನೂ ರೆಸ್ಪಾನ್ಸಿಬಲ್ ಇದೆ.
ಅರ್ಥ ಆಯ್ತಾ? ಈಗ ನಾವೇ ಅಲ್ಲ, ಪೊಲೀಸ್ ಅವರು ಡೈರೆಕ್ಟ್ ಆಗಿ ಇನ್ವಾಯ್ಸ್ ಇಲ್ಲ ಅಂದ್ರೆ ಮತ್ತೆ ಇವೆಲ್ಲ ಅವರು ಚೆಕ್ ಮಾಡ್ತಾರೆ. ಕಸ್ಟಮ್ಸ್ ಅವರು ಬರ್ತಾರೆ, ಯಾಕಂದ್ರೆ ನೀವು GST violate ಮಾಡ್ತಾ ಇದ್ದೀರಾ ಏನಂತ. ಅದಕ್ಕೆ ನಾವು ಎಲ್ಲರ ಮಧ್ಯೆ ಕೆಲಸ ಮಾಡುವಾಗ ನಾವು ರೈತರಿಗೆ ಸಕಾಲದಲ್ಲಿ ಸರಿಯಾದ ಇನ್ಪುಟ್ ಕೊಡಬೇಕು, ಆಯ್ತಾ? ಈ ಇದರಿಂದ ಇವತ್ತು ಪೂರ್ವ ಮುಂಗಾರು ಸಿದ್ಧತೆಗೆ ನಾವು ರೈತ ಬಿತ್ತನೆ ಬೀಜವನ್ನು ಆಲ್ಮೋಸ್ಟ್ ಕೃಷಿಗೆ ಸಂಬಂಧಿಸಿದ ರಾಗಿ, ತೊಗರಿ, ಅಲಸಂದೆ, ನೆಲಗಡಲೆ ಮತ್ತೆ ನವಣೆ ಇವನ್ನೆಲ್ಲ ಕೃಷಿ ಇಲಾಖೆಯಿಂದನೇ ಸಬ್ಸಿಡಿ ದರದಲ್ಲಿ ಕೊಡ್ತೀವಿ. ಉಳಿದಿದ್ದು ನೀವೇನು ಕೊಡ್ತೀರೋ ತೋಟಗಾರಿಕೆ ಬೆಳೆಗಳಲ್ಲಿ ಕ್ಯಾರೆಟ್ ಕೊಡ್ತೀರೋ, ಬೀಟ್ರೂಟ್ ಕೊಡ್ತೀರೋ, ಬೀನ್ಸ್, ಹೋಲ್ ಬೀನ್ಸು ಎಲ್ಲ ಇದೆ. ಅವೆಲ್ಲ ಎಕ್ಸ್ಪೈರಿ ಆಗದೆ ನೋಡ್ಕೊಳ್ಳಿ. ಎಕ್ಸ್ಪೈರ್ ಆಗಿದ್ರೆ ಕಂಪನಿಗೆ ರಿಟರ್ನ್ ಮಾಡಿ. ಅದೇನೋ ಎಕ್ಸ್ಪೈರಿ ಆಗಿದ್ದು ಮಾರಬೇಕು ಅಂತೇನೋ ಎಲ್ಲೂ ರೂಲ್ ಇಲ್ಲ. ಏನಂದ್ರೆ ಬಿತ್ತನೆ ಬೀಜಕ್ಕೆ ಒಂದೇ ವರ್ಷ ಇರೋದ್ರಿಂದ ಮೊಳಕೆ ಪರ್ಸೆಂಟ್ ಕಮ್ಮಿ ಆಗಿರುತ್ತೆ, ಮತ್ತೆ ವೈಬಲ್ಟಿನೂ ಕಮ್ಮಿ ಆಗುತ್ತೆ. ಅದಕ್ಕೆ seed is a living material. ಆ ಇದರಿಂದ ಅದು ಎಸೆನ್ಷಿಯಲ್ ಕಮಾಡಿಟಿ ಆಕ್ಟ್ ಕೆಳಗೆ ಬರ್ತಾ ಇರೋದ್ರಿಂದ ಅದನ್ನು ಸರಿಯಾದ ಪ್ರಮಾಣದಲ್ಲಾಗಲಿ ಸರಿಯಾದ ಕ್ರಮ ವಹಿಸಿ ಅದನ್ನು ಶೇಖರಣೆ ಮಾಡೋದು ನಮ್ಮ ಆದ್ಯತೆ. ಯಾಕಂದ್ರೆ ಎಲ್ಲೋ ಒಂದು ಉಸಿರಾಡದೆ ಇರೋ ಕಡೆ ಹಾಕ್ಬಿಟ್ಟು ಕವರಲ್ಲಿ ಮಾಡಿಬಿಟ್ರೆ ಅದು ಲೈಫ್ ಸ್ಪ್ಯಾನ್ ಕಮ್ಮಿ ಆಗ್ಬಿಡುತ್ತೆ. ಅದಕ್ಕೆ ನಾವೇ ಆಗಲಿ ಈ ಗೋಣಿ ಚೀಲಗಳಲ್ಲೇ ತುಂಬಬೇಕು, ಇಲ್ಲಾಂದ್ರೆ ಬಟ್ಟೆ ಬ್ಯಾಗ್ಗಳಲ್ಲೇ ತುಂಬಬೇಕು. ಏರ್ ಟೈಟ್ ಸೀಲ್ಡ್ ಏನಾದರೂ ಹಾಕಿದ್ರೆ ಅವಕ್ಕೆ ವೈಬಲ್ಟಿ ಕಮ್ಮಿ ಆಗ್ತವೆ. ಆ ಕಂಪನಿಯವರು ಅದು ಮಾಡಬಾರ್ದು. ಕೋಲ್ ಬೀನ್ಸ್ ಎಲ್ಲ ಈ ಪಾಕೆಟಲ್ಲಿ ಹಾಕಿರ್ತಾರೆ, ಅದಕ್ಕೆ ಉಸಿರಾಡೋದು ಹೆಂಗೆ? ಏನಾದರೂ ನಮ್ಮದೇ ಆಗಲಿ ರಾಗಿ ನಾವು ಬಟ್ಟೆ ಬ್ಯಾಗಲ್ಲೇ ಹಾಕ್ತೀವಿ. ಬೇರೆ ಬಟ್ಟೆ ಬ್ಯಾಗಿನ ಬೇರೆ ಪ್ಲಾಸ್ಟಿಕ್ ಕವರಲ್ಲಿ ಹಾಕೋದು ಈಜಿ, ಅದಕ್ಕೆ ಲೈಫ್ ಸ್ಪ್ಯಾನ್ ಕಮ್ಮಿ ಆಗುತ್ತೆ. ಅವು ಉಸಿರಾಡ್ತವೆ. ಅದಕ್ಕೆ ನಾವು ಅವ್ರಿಗೆ ಕೇಳುವ ಏನಾದರೂ ಇಲ್ಲದೆ ಹೇಳುವಾಗ ಲೈಫ್ ಸ್ಪ್ಯಾನು ಪ್ಲಾಸ್ಟಿಕ್ ಕವರಲ್ಲಿದ್ದರೆ ಇನ್ನೂ ಕಮ್ಮಿ ಆಗುತ್ತೆ, ಅರ್ಥ ಆಯ್ತಾ? ಅದಕ್ಕೆ ನಾವು ಏನು ಕ್ರಮ ವಹಿಸ್ಬೇಕು. ನಾನು ಒಂದ್ಸಲಿ ಸೊಸೈಟಿಗೆ ಯಾವುದು ಭೂಮಿಯಲ್ಲಿ ಎಲ್ಲ ಇರ್ತವೆ, ಫಸ್ಟ್ ಗೊಬ್ಬರ ಹಾಕಪ್ಪ ಅಂತೇಳಿ. ಗೊಬ್ಬರ ಹಾಕಿದ್ರೆ ನಿಮ್ಮ ಟಾನಿಕ್ಕು ಏನು ಬೇಕಾಗಿಲ್ಲ, ಅರ್ಥ ಆಯ್ತಾ? ಈಗ ಫರ್ಟಿಲೈಸರ್ ಬಗ್ಗೆ ಸ್ವಲ್ಪ ಹೇಳಿದ್ದು. ಮತ್ತೆ ವಾಟರ್ ಸಾಲ್ಯುಬಲ್ಸ್ ಏನಿದೆಯೋ ಎಲ್ಲರೂ ಮಾಡ್ತಾ ಇದ್ದಾರೆ, ಅದನ್ನು ರಿಸ್ಟ್ರಿಕ್ಟ್ ಮಾಡಿ. ಯಾಕಂದರೆ ವಿಜಿಲೆನ್ಸ್ ಅವ್ರು ಆಕ್ಟಿವ್ ಆಗಿದ್ದಾರೆ, ನಾವು ಆಕ್ಟಿವ್ ಆಗಿದ್ದೀವಿ. ಯಾವುದು ಗೊಬ್ಬರ ನಮ್ಗೆ ಅವಶ್ಯಕತೆನೇ ಇರಲ್ಲ, ಅವು ಕಸ್ಟಮೈಸ್ಡ್ ಫರ್ಟಿಲೈಸರ್ಸು ಅಲ್ಲ, ಯಾರೋ ಎಲ್ಲೋ ಪ್ರೊಡ್ಯೂಸ್ ಮಾಡ್ತಾರೆ. ಇದು ಅವಶ್ಯಕತೆ ಇದೆ ಅಂತ ಯಾರು ಸರ್ಟಿಫೈ ಮಾಡಬೇಕು? ಯೂನಿವರ್ಸಿಟಿ ಅವ್ರು ಮಾಡಬೇಕು. ಅದೆಲ್ಲ ಮಾಡ್ತಾ ಇದ್ದೀರಾ, ಅದು ನಿಮ್ಗೆ ಲಾಭ ಅನ್ಸುತ್ತೋ ಮತ್ತೆ ಕಂಪನಿಗೋ, ಮಧ್ಯದಲ್ಲಿ ರೈತರಿಗೆ ಅಪರೆಂಟ್ ಕಾಸ್ಟ್ ಇದೆ.
ಈಗ ನಾವು urea, DAP, trade fertilisers, complex rate compare ಮಾಡಿದ್ರೆ more than 5 times, 6 times ಜಾಸ್ತಿ ಇದೆ. ಇದೇ ಕಂಟೆಂಟೇ ಅದರಲ್ಲೇ ಇರೋದು. ಇವನ್ನು ನೀವು ಕಂಪನಿ ನೀವು ಎನ್ಕರೇಜ್ ಮಾಡ್ತೀರೋ, ನೀವು ಮಾಡ್ತೀರೋ, ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ FCO ಗೈಡ್ಲೈನ್ಸಲ್ಲಿ ಏನಿದೆ ಅದನ್ನು ಮಾತ್ರ ಮಾಡಿ. ಮತ್ತು ಇದ್ರ ಬಗ್ಗೆ ಯಾರು ನಮ್ಮವರು ಯಾವಾಗಲಾದರೂ ಇನ್ಸ್ಪೆಕ್ಟ್ ಮಾಡ್ಬೋದು, ಫರ್ಟಿಲೈಸರು ಡ್ರಾ ಮಾಡ್ಬೋದು. ನಿಮ್ಮ ಮೇಲೆ ಆಕ್ಷನ್ ತಗೊಂಡ್ರೆ ಮತ್ತೆ ಬೇಜಾರು ಮಾಡ್ಕೊಳ್ತಾರೆ, ನೋಡಿ ಸರ್, ಕೃಷಿ ಇಲಾಖೆಯವರು ಹಿಂಗೆ ಮಾತಾಡ್ತಾರೆ. ಯಾಕೆ ಮಾತಾಡ್ತೀವಿ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ. ರೈತ ಕೂಡ ಉಳಿಬೇಕಂದ್ರೆ ಅವ್ರ ಪ್ರೊಡಕ್ಷನ್ನಲ್ಲೇ ನಾವು ಕಮ್ಮಿ ಮಾಡಿದ್ರೆ ನಿಮ್ಗೆ ವ್ಯಾಪಾರ ಆಗುತ್ತೆ. ನೀವು ಅಪರೇಟ್ ಆಗಿ ಮಾಡಿದ್ರೆ ಯಾರು ಬರಲ್ಲ.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. 20 ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು: savings bank account, pigmy account, RD account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ IMPS service, RTGS, NEFT, mobile banking, internet banking, ATM service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು: instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ ಬ್ರಾಂಚ್ KSRTC bus stand ಹತ್ತಿರ, first floor, Channakeshava Deluxe Lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8951299950.